ಅಲ್ಲ, ಈ ವ್ಯವಸ್ಥೆ ನೋಡಿ ನಗು ಬರುತ್ತೆ. ಇಲ್ಲಿ ನೋಡಿ, ಅಪ್ಪಿಕ ಚಳವಳಿ ಮಾಡೋಕ್ಕೂ ಬರೋದಿಲ್ಲ ಇದು, ಅಷ್ಟು ದೊಡ್ಡಕ್ಕಿದೆ ಮರ. ಬಾ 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 ಬಾ.
ಒಂದು ನಿಮಿಷ ಇಡ್ತೀನಿ.
ಈಗ 6 ಮೀಟ್ರ್ ಅಂದರೆ ರೋಡಿಂದ ಎಷ್ಟು ಬರ್ಬೋದು ಸರ್? 20 ಅಡಿ. ಅವ್ರು ಕೆಲಸ ಮಾಡ್ತಾರಲ್ಲ ಇಲ್ಲಿನ.
13, 18, 20 ಅಡಿ. ಹಾಂ ಹಾಂ,
ಹಾಂ, 20 ಅಡಿ ಬಿಟ್ಟು ಬಿಟ್ಟು ಬಿಲ್ಡಿಂಗು, ಮತ್ತು ಬಿಲ್ಡಿಂಗ್ ಸುತ್ತ ರಸ್ತೆ ಬೇಕಂತ ಅವರಿಗೆ.
ರಸ್ತೆ ಬೇಕು, ಹೌದು. ಇಡೀ ಸುತ್ತ ಬರಬೇಕು, ಬಿಲ್ಡಿಂಗ್ ಸುತ್ತ. ಈಗ ನೋಡಿ, ಅಲ್ಲಿದೆ ಅಂದರೆ ಇಲ್ಲಿ ತನಕ ಮಾತ್ರ ಬರೋದು ಬಿಲ್ಡಿಂಗು.
ಹ್ಞೂ, ಹಾಂ
ಆ ಫೈರ್ ಆ್ಯಂಡ್ ಎಮರ್ಜೆನ್ಸಿ ಇದು ಓಡಾಡಬೇಕು.
ಹಾಂ, ಹೌದು, ಅದು ಓಡಾಡೋದು.
92ಕ್ಕೆ ಈ ಹೆಂಗೆ ಅಂತಂದರೆ ಈ ಚೌಕಾಸಿ ವ್ಯವಹಾರ.
ಹ್ಞೂ
92ಕ್ಕೆ ಬಂದಿದ್ರು, ಅದಕ್ಕೂ ಈಗ 78ಕ್ಕೆ ಅಂತ ಹೇಳ್ತಿದ್ದಾರೆ. ಬಟ್ ಮುಂದೆ ಎಲ್ಲವನ್ನು ತೆಗಿತಾರೆ, ನಿಧಾನಕ್ಕೆ ತೆಗಿತಾರೆ ಅಷ್ಟೇ.
ಹ್ಞೂ ನಿಧಾನಕ್ಕೆ ಅವ್ರಿಗೆ 2 ಎಕರೆ ಬಿಡಿಸ್ಕೊಳಕ್ಕಾಗಲ್ಲ ಸರ್. ಒಂದು ಟೌನ್ ನಿಯರ್ ಎಲ್ಲಾದರೂ ಒಂದು ಇದನ್ನು ಸುಮ್ಮನೆ ಯಾಕೆ?
ಆಗಲಿ. ಇಲ್ಲಿಂದ ಟೌನಿಗೆ ಎಷ್ಟು ದೂರ ಆಗುತ್ತೆ?
ಇಲ್ಲಿಂದ 2.5 ಕಿಲೋಮೀಟರ್.
ಅದೇ.
ತಹಸೀಲ್ದಾರ್ ಹೇಳೋದು 1.8. ಇಲ್ಲಿ ನೆಟ್ವರ್ಕ್ ಒಳಗಡೆ ಫುಲ್ ಮಣ್ಣು,
ಹ್ಞೂ ಹ್ಞೂ. ಓ,
ಈ ಕೊಳೆ ನೀರು.
ಹಾಂ.
ನನಗೆ ಕುಡಿಯೋ ನೀರಿದೆ, ನೀವು ನೋಡಿ.
ಇಲ್ಲ.